Hi all, ಇದು ನನ್ನ daily vlog. Hey, welcome back to my channel. ನಾನು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಬಟ್ ನಾನು ಇದನ್ನು ಒಂದೇ ದಿನ ಶೂಟ್ ಮಾಡೋದಕ್ಕಾಗಿಲ್ಲ. ಸೊ ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆ ಕಸ ಗುಡಿಸೋದಕ್ಕೆ ಮತ್ತು ಪಾತ್ರೆ ತೊಳೆಯೋದಕ್ಕೆ ಒಬ್ಬರು ಬರ್ತಾರೆ. ಸೊ ನಾನು ಕಿಚನ್ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಅವ್ರು ಹೋದ್ಮೇಲೆ ರಂಗೋಲಿನ ಹಾಕ್ಕೊಂಡು ಡೋರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಏಳೋದು ಸ್ವಲ್ಪ ಲೇಟು, ಅದಕ್ಕೆ ಎದ್ದಿದ ತಕ್ಷಣ ನಂಗೆ ಹಸಿವಾಗಿರುತ್ತೆ. ಸೊ ಇವತ್ತು ನಾನು ಮ್ಯೂಸ್ಲಿ ತಿಂತಾಯಿದ್ದೀನಿ. ನನ್ನ ವ್ಲಾಗ್ನ ಎಲ್ಲರೂ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬ್ರೇಕ್ಫಾಸ್ಟ್ ತಿಂದು ಕಾಫಿ ಕುಡಿದೆ. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಫ್ರೆಶ್ ಅಪ್ ಆಗಿದ ತಕ್ಷಣ ದೇವ್ರ ಪೂಜೆ ಮಾಡಿಕೊಂಡೆ, ಹಾಗೆ ಅಡುಗೆನೂ ಮಾಡಿಕೊಂಡೆ. ಆಫ್ಟರ್ನೂನ್ ಯಾವುದು ಶೂಟ್ ಮಾಡೋದಕ್ಕಾಗಿಲ್ಲ. ಸೊ ಈವ್ನಿಂಗ್ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ತುಂಬ ಒಗ್ದಿರೋ ಬಟ್ಟೆ ಇತ್ತು, ಅದನ್ನೆಲ್ಲ ಮಡಚಿ ಎತ್ತಿಡ್ತಾ ಇದ್ದೀನಿ. ವಿಡಿಯೋ ಇನ್ಕಂಪ್ಲೀಟ್ ಅನಿಸಿದ್ರೆ ಯಾರೂ ಬೈಕೋಬೇಡಿ. ನೆಕ್ಸ್ಟ್ ವೀಡಿಯೋಲ್ಲಿ ನಾನು ಕಂಪ್ಲೀಟ್ ರೊಟೀನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you. Video ನೋಡಿ ನಿಮ್ಮ ಒಪಿನಿಯನ್ ಏನು ಅಂತ ತಿಳಿಸಿ, ಸೊ that improve ಮಾಡ್ಕೊಳ್ಳೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. Thank you so much.